ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ನಾಳೆ ಅದ್ದೂರಿಯಾಗಿ ಅಂಬೇಡ್ಕರ್ ಜಯಂತಿ ಆಚರಣೆ. ಯಳಂದೂರು ಪಟ್ಟಣದ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಶುಕ್ರವಾರ ಪತ್ರಿಕಾಗೋಷ್ಠಿ ಮಾಡಲಾಗಿದೆ. 17/5/2025ರಂದು ನಡೆಯಲಿರುವ ಅಂಬೇಡ್ಕರ್ ಜಯಂತಿ ಅಂಗವಾಗಿ ಸಮುದಾಯದ ಜನರನ್ನು ಸೇರಿಸಲು ಪತ್ರಿಕಾಗೋಷ್ಠಿ ಮಾಡಿದರು. ಅಂಬೇಡ್ಕರ್ ಆಚರಣೆ ಸಮಿತಿಯ ಸಂಚಾಲಕರು ಆದ ರಾಜಣ್ಣ ಯರಿಯೂರು ಮಾತನಾಡಿ, ನಾಳೆ ಬೆಳಿಗ್ಗೆ ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ಪಟ್ಟಣದ ಪ್ರಮುಖ ಬೀದಿಯಲ್ಲಿ ಅದ್ದೂರಿಯಾಗಿ ಮೆರವಣಿಗೆ ಮಾಡಲಾಗುತ್ತೆ ಎಂದಿದ್ದಾರೆ. ಕೆಸ್ತೂರು ಸಿದ್ದರಾಜು ಮಾತನಾಡಿ, ನಾವು ಒಂದೇ ಜಾತಿ ನಾಯಕರಲ್ಲದೆ ಎಲ್ಲ ಜನಾಂಗದ ಮುಖಂಡರುಗಳ ಕರೆದುಕೊಂಡು ಜಯಂತಿ ಮಾಡ್ತಾ ಇದ್ದೇವೆ ಎಂದಿದ್ದಾರೆ. ಶಿಕ್ಷಕರು ಆದ ಉಮಾಶಂಕರ್ ಮಾತನಾಡಿ, ಒಂದೇ ಪಕ್ಷಕ್ಕೆ ಸೀಮಿತವಲ್ಲದೆ ಎಲ್ಲಾ ಪಕ್ಷದ ನಾಯಕರುಗಳನ್ನ ಕರೆಸಲಾಗಿದೆ ಎಂದು ತಿಳಿಸಿದರು. ಲಿಂಗರಾಜ್ರವರು ಮಾತನಾಡಿ, ನಮ್ಮ ಜನಾಂಗದ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಮಕ್ಕಳಿಗೆ ಸನ್ಮಾನಿಸಿ ಅವರಿಗೆ ಮತ್ತಷ್ಟು ಓದಿನಲ್ಲಿ ಹೆಚ್ಚು ಗಮನ ಹರಿಸಲಿ ಎಂದು ತಿಳಿಸಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಮಲ್ಲು ಯರಗಂಬಳ್ಳಿ, ನಂಜುಂಡ ವೈಕೆ ಮೋಳೆ, ಹೊನ್ನೂರು ವೆಂಕಟೇಶ್, ರೇವಣ್ಣ, ನಾಗೇಂದ್ರ, ಪುಟ್ಟರಾಜು, ನಾರಾಯಣ, ಲಿಂಗರಾಜ ಮೂರ್ತಿ ಹಾಜರಿದ್ದರು.
ಹೆಚ್ಚಿನ ರೀತಿಯಲ್ಲಿ ತಿಳುವಳಿಕೆ ಬಂದು ನಮ್ಮ ಜನ ಒಗ್ಗಟ್ಟಾಗಿ ಸೇರಿ ಎಲ್ಲ ಸರ್ವ ಸರ್ವ ಧರ್ಮದ ಸಮ್ಮೇಳನದ ರೀತಿ ಮಾಡಿ ಇದನ್ನು ನಾವು ಅದ್ಧೂರಿಯಾಗಿ ಮಾಡಬೇಕು ಅಂತ ತಮ್ಮಗಳಲ್ಲಿ ವಿನಂತಿಸ್ಕೊಳ್ತೀನಿ. ತಮ್ಮ ಬೆಂಬಲಗಳು ನಮಗೆ ಹೆಚ್ಚಿನ ಪ್ರಚಾರಕ್ಕಾಗಿ ಬೇಕು. ಯಾಕೆಂದರೆ ನೀವು ಮಾಧ್ಯಮದವರು ಇಲ್ಲ ಅಂದರೆ ನಮ್ಮ ಕಾರ್ಯಕ್ರಮಗಳು ಯಾವುದೋ ಅಂತ ಮುಟ್ಟೋದಿಲ್ಲ ಕೊನೆ ಹಳ್ಳಿ ಗ್ರಾಮಾಂತರಗಳಿಗಂತೂ. ಆದರೆ ತಾವುಗಳೇ ದಾರಿದೀಪವಾಗಿ ಈ ಕಾರ್ಯಕ್ರಮದ ಪ್ರತಿಯೊಂದನ್ನು ಒಳ್ಳೆ ರೀತಿಯಲ್ಲಿ ಮನವರಿಕೆ ಮಾಡಿ ನಮಗೆ.
ಈಗಾಗಲೇ ಹಿರಿಯರು ಮಾತಾಡಿದಾಗೆ ನಾಳೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮ ದಿನಾಚರಣೆಯನ್ನು ಅಂಬೇಡ್ಕರ್ ಸೇವಾ ಸಮಿತಿ ಹಾಗೂ ಆಚರಣಾ ಸಮಿತಿಯ ವತಿಯಿಂದ ತುಂಬ ವಿಶೇಷವಾಗಿ ವಿಜೃಂಭಣೆಯಿಂದ ನಮ್ಮ ತಾಲೂಕಿನ ಪ್ರತಿಯೊಂದು ಗ್ರಾಮವನ್ನು ಕೂಡ ಒಗ್ಗೂಡಿಸಿ ಕಳೆದ 2 ತಿಂಗಳಲ್ಲಿ ಕೂಡ ಎಲ್ಲರೂ ಕೂಡ ತುಂಬ ಶ್ರಮವಹಿಸಿ ನಮ್ಮ ಸಮುದಾಯವನ್ನು ಒಗ್ಗಟ್ಟು ಮಾಡ್ತಕ್ಕಂಥ ನಿಟ್ಟಿನಲ್ಲಿ, ಜೊತೆಗೆ ಕಳೆದ 9 ವರ್ಷದಿಂದ ಹಲವಾರು ಕಾರಣಗಳಿಂದಾಗಿ ತಾಲೂಕು ಸೇವಾ ಸಮಿತಿ ವತಿಯಿಂದ ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ತುಂಬ ತೊಂದರೆ ಆಗಿತ್ತು. ಹಾಗಾಗಿ ಈ ಬಾರಿ ತುಂಬ ಶ್ರಮವಹಿಸಿ ನಮ್ಮೆಲ್ಲ ಗ್ರಾಮದ, ನಮ್ಮ ತಾಲೂಕಿನ ಎಲ್ಲ ಗ್ರಾಮದವ್ರನ್ನು ಕೂಡ ಹಲವಾರು ಬಾರಿ ಭೇಟಿ ಮಾಡಿ 7-8 ಬಾರಿ ಅವರನ್ನೆಲ್ಲ ಕೂಡ ಮೀಟಿಂಗ್ ಕರೆದು ಅವರ ಸಲಹೆ ಸೂಚನೆಗಳನ್ನು ಪಡ್ಕೊಂಡು, ಹಾಗೆ ಈ ಭಾಗದ ಶಾಸಕರ ಅಧ್ಯಕ್ಷತೆಯಲ್ಲಿ ಅವರ ಸಲಹೆ ಸೂಚನೆಯ ಮೇರೆಗೆ ಮತ್ತು ಎಚ್ ಸಿ ಮಹಾದೇವಪ್ಪ ಅವರ ಸಲಹೆ ಸೂಚನೆಯ ಮೇರೆಗೆ ನಾವು ತುಂಬ ವಿಶೇಷವಾಗಿ, ತುಂಬ ಅರ್ಥಪೂರ್ವವಾಗಿ, ಅರ್ಥಗರ್ಭಿತವಾಗಿ ಆಚರಣೆ ಮಾಡಬೇಕಂತಕ್ಕಂಥ ಹಿನ್ನೆಲೆಯಲ್ಲಿ ಕಾರ್ಯಕ್ರಮವನ್ನು ಬೆಳಿಗ್ಗೆ 9 ಗಂಟೆಗೆ ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಸ್ತಬ್ಧ ಚಿತ್ರಗಳನ್ನು ತಂದು 9 ಗಂಟೆಗೆ ನಾವು ಷಡಕ್ಷರಿ ಭವನದಿಂದ, ಷಡಕ್ಷರಿ ಗದ್ದಿಗೆಯಿಂದ ಯಳಂದೂರು ಪಟ್ಟಣದ ಪ್ರಮುಖ ಬೀದಿಯಲ್ಲಿ ಅತ್ಯಂತ ಶಿಸ್ತುಬದ್ಧವಾಗಿ ಮೆರವಣಿಗೆ ಮಾಡಲಿಕ್ಕೋಸ್ಕರ ಪ್ರತಿಯೊಂದು ಗ್ರಾಮದ ದೊಡ್ಡ ಯಜಮಾನರು ಕೂಡ ಅಲ್ಲಿಂದ ಬರ್ತಕ್ಕಂಥ ಎಲ್ಲ ನಾಗರಿಕರಿಗೆ ವಿಶೇಷವಾದ ಸೂಚನೆಗಳನ್ನು ಕೊಡೋದ್ರ ಮೂಲಕವಾಗಿ ಅವರು ವಿಶೇಷವಾಗಿ ನಾವು ಶಿಸ್ತುಬದ್ಧವಾಗಿ ನಾವು ಮೆರವಣಿಗೆ ಕಾರ್ಯಕ್ರಮವನ್ನು ಮುಗಿಸಿ ನಂತರ ಅಲ್ಲಿಂದ ಬಂದು ಮಧ್ಯಾಹ್ನ ಊಟದ ವ್ಯವಸ್ಥೆ ಇರುತ್ತೆ. ತಾಲೂಕಿನಲ್ಲಿ ಬರ್ತಕ್ಕಂಥ ಎಲ್ಲ ಸಮುದಾಯದ ಜನರು ಕೂಡ ನಾವು welcome ಮಾಡಿದ್ದೀವಿ. ಅವರೆಲ್ಲರೂ ಕೂಡ ಊಟದ ಕಾರ್ಯಕ್ರಮ ಇರುತ್ತೆ. ಅದಾದ ನಂತರ ವೇದಿಕೆ ಕಾರ್ಯಕ್ರಮವನ್ನು ಇಂಡೋರಲ್ಲಿ ಇಟ್ಕೊಂಡಿದ್ದು, ಆ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎ ಕೃಷ್ಣಮೂರ್ತಿ ಅವರು ವಹಿಸಿದ್ದಾರೆ. ಹಾಗಾಗಿ ಪತ್ರಿಕಾ ಬಂಧುಗಳು, ನಾಳೆ ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಿಮಗೆ ಆಹ್ವಾನವನ್ನು ಈ ಒಂದು ಪತ್ರಿಕಾ ಮೀಟಿಂಗಲ್ಲಿ ಕೇಳ್ಕೊಳ್ತಿದ್ದೀವಿ. ತಾವು ಕೂಡ ಭಾಗವಹಿಸಿ ನಮ್ಮ ಒಂದು ಸಮುದಾಯದ ಏಳಿಗೆಗೆ ನಿಮ್ಮ ಸಹಕಾರ ಕೂಡ ಬೇಕಾಗಿದೆ. ಹಾಗಾಗಿ ದಯಮಾಡಿ ಕೂಡ ನಮ್ಮ ಜೊತೆ ಸಕಾಲ ನಿಮ್ಮ ಸಹಕಾರ ಹೀಗೆ ಇರಲಿ ಅಂತೇಳಿ ನಮಸ್ಕರಿಸ್ತಾ ನನ್ನ ಮಾತು ಮುಗಿಸ್ತೀನಿ.
ನಮ್ಮ ಏನು ದಲಿತ ಸಮುದಾಯದ ಅತಿ ಹೆಚ್ಚು ಅಂಕ ಪಡೆದಂಥ PUC ಮತ್ತು SLC ವಿದ್ಯಾರ್ಥಿಗಳಿಗೆ ಒಂದು ಸನ್ಮಾನವನ್ನು ಕೂಡ ಇಟ್ಕೊಂಡಿದ್ವಿ. ಅವರ ಭವಿಷ್ಯದಲ್ಲಿ ಮತ್ತು ಉತ್ತಮವಾದಂಥ ನಡೆಯನ್ನು ಮತ್ತು ಅವ್ರಿಗೆ ತರಬೇತಿಯನ್ನು ಕೊಡುವಂಥ ನಿಟ್ಟಿನಲ್ಲಿ ನಾವು ಹಲವಾರು ರೀತಿಯಲ್ಲಿ ಮುಂದಿನ ಕಾರ್ಯಕ್ರಮಗಳನ್ನ ಹಾಕೊಳ್ತಾ ಇದ್ದೀವಿ. ಹಾಗಾಗಿ ಇರುವಂಥ ಏನು ವ್ಯವಸ್ಥೆಯಲ್ಲಿ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡುವಂಥ ಕಾರ್ಯಕ್ರಮಗಳು ಮುಂದಿನ ದಿನಗಳಲ್ಲಿ ಮಾಡ್ತಾ ಇದ್ದೀವಿ. ಮತ್ತು ತಮ್ಮೆಲ್ಲರ ಸಹಕಾರ ಇರಲಿ. ಹಾಗೆ ನಮ್ಮ ಏನು ಈ ಒಂದು ಸೇವಾ ಸಮಿತಿ ಇದೆ, ಅಂಬೇಡ್ಕರ್ ಸೇವಾ ಸಮಿತಿ ಇದೆ, ಅತಿ ಹೆಚ್ಚು ಪ್ರೋತ್ಸಾಹ ಬೇಕು. ಯಾಕಂದ್ರೆ ಪ್ರತಿಯೊಬ್ಬರ ಜವಾಬ್ದಾರಿ ಆಗಬೇಕಿದು. ಆ ಜವಾಬ್ದಾರಿ ಎಲ್ಲರನ್ನ ಪಾಲಿನಲ್ಲಿದೆ. ಆ ಪಾಲನ್ನ ಎಲ್ಲರ ಜವಾಬ್ದಾರಿಯಿಂದ ನಿರ್ವಹಿಸಿ ಈ ಅಂಬೇಡ್ಕರ್ ಸಮುದಾಯ ಭವನವನ್ನು ಮತ್ತು ಅಂಬೇಡ್ಕರ್ ಹೆಸರಿನಲ್ಲಿರೋಂಥ ಒಂದು ವ್ಯವಸ್ಥೆಗಳನ್ನ ನಾವು ಅಭಿವೃದ್ಧಿ ಪಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ನಾವು ಇನ್ನೂ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡಬೇಕು. ಆ ನಿಟ್ಟಿನಲ್ಲಿ ತಮ್ಮೆಲ್ಲರೂ ಸಹಕಾರ ಇರಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ತಾ ನಾನು ಮಾತು.
ಇರೋದ್ರಿಂದ ಕಾರ್ಯಕ್ರಮಗಳನ್ನ ಮಾಡೋಕ್ಕಾಗಿರಲಿಲ್ಲ. ಮತ್ತು ಸರ್ಕಾರಿ ಕಾರ್ಯಕ್ರಮದ ಜೊತೆಗೆ ಮಾಡಿದ್ರೆ ನಮ್ಮ ಸಮುದಾಯನ ಒಟ್ಟು ಸೇರಿಸಿ ಕಾರ್ಯಕ್ರಮಗಳು ಹಿನ್ನಡೆ ಆಗೋದ್ರಿಂದ ಈ ಬಾರಿ ಒಂದು ವಿಭಿನ್ನವಾಗಿ ಸರ್ಕಾರಿ ಕಾರ್ಯಕ್ರಮನ ಹೊರತುಪಡಿಸಿ ನಾವು ಎಲ್ಲ 31 ಹಳ್ಳಿಯ ನಮ್ಮ ವಲಯ ಸಮುದಾಯದವರು ಎಲ್ಲರೂ ಸೇರಿ ಕಾರ್ಯಕ್ರಮನ ಮಾಡಬೇಕು ಅಂತ ಒಂದು ನಿರ್ಣಯನ ಪೂರ್ವಭಾವಿ ಸಭೆಯಲ್ಲಿ ತಗೊಂಡ್ರ ಕಾರಣ ನಾವು ನಾಳೆ ದಿನಾಂಕ 17/5/2025ರ ಬೆಳಗ್ಗೆ 9 ಗಂಟೆಯಿಂದ ಸಡಕ್ಸರಿ ಗದ್ದಿಗೆಯಿಂದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಪ್ರಾರಂಭ ಆಗುತ್ತೆ. ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಬಂದು ಅಂಬೇಡ್ಕರ್ ಭವನದಲ್ಲಿ ಎಂಡಾಗುತ್ತೆ. ಮತ್ತು 1 ಗಂಟೆಗೆ ಸರಿಯಾಗಿ 1 ಗಂಟೆಗೆ ಎಚ್ ಸಿ ಮಹದೇವಪ್ಪರ ಮತ್ತು ಮುಖ್ಯ ಅತಿಥಿಗಳು ನಾವೇನು ಇನ್ವಿಟೇಷನ್ ಹಾಕೊಂಡಿದ್ವಿ ಅವರು 1 ಗಂಟೆಗೆ ವೇದಿಕೆ ಕಾರ್ಯಕ್ರಮನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನದಲ್ಲಿ ನಾವು ಇಂಡೋರ್ ಕಾರ್ಯಕ್ರಮ ಮಾಡ್ತಿದ್ದು. ಮತ್ತು ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಯಳಂದೂರು ತಾಲೂಕು ಮತ್ತು ಅಕ್ಕಪಕ್ಕದ ತಾಲೂಕದ ದಲಿತ ಸಮುದಾಯದ ಜನರು ಹೆಚ್ಚು ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ಈ ನಾನು ಸಮಿತಿಯ ಎಲ್ಲರ ಪರವಾಗಿ ವಿನಂತಿಯನ್ನು ಮಾಡ್ಕೊಳ್ತೀನಿ. ಮತ್ತು ಈ ಉದ್ದೇಶಿಸಿ ಇನ್ನೂ ಕೆಲವು ಸಂಚಾಲಕರುಗಳು ವಿಚಾರ ಮಾತಾಡ್ತಾರೆ, ಅವ್ರಿಗೆ ಅವಕಾಶ ಮಾಡಿಕೊಡ್ತೀನಿ ಅಂತ ಹೇಳ್ತಾ ತಮಗೆಲ್ಲ ವಂದಿಸಿ ನನ್ನ ನಮಸ್ಕಾರಗಳನ್ನು ತಿಳಿಸ್ತೀನಿ.
2025ರ ಶನಿವಾರ ಬೆಳಿಗ್ಗೆ ಮೆರವಣಿಗೆ ಕಾರ್ಯಕ್ರಮ ಕಲಾ ತಂಡಗಳ ಜೊತೆಯಲ್ಲಿ ಬೆಳ್ಳಿ ರಥದಲ್ಲಿ ಬಾಬಾ ಸಾಹೇಬರ ಒಂದು ಭಾವಚಿತ್ರವನ್ನು ಇಟ್ಟು ಪ್ರಮುಖ ಬೀದಿಗಳಲ್ಲಿ ಕರಕ್ಷರಿ ಗದ್ದಿಗೆಯಿಂದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನು ಮಾಡುವ ಮೂಲಕ ನಮ್ಮ ಸಮಾಜದ ಎಲ್ಲ ಬಂಧುಗಳನ್ನು ಒಂದೆಡೆ ಸೇರಿಸಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಬೇಕು ಅಂತ ನಾವೆಲ್ಲ ಪೂರ್ವಭಾವಿ ಸಭೆಯಲ್ಲಿ ತೀರ್ಮಾನ ಮಾಡಿಕೊಂಡು ಪ್ರತಿ ಹಳ್ಳಿಗೂ ಕೂಡ ಹೋಗಿ ಯಜಮಾನರು, ಮುಖಂಡರು, ಗ್ರಾಮದ ಸಂಘ ಸಂಸ್ಥೆ ಎಲ್ಲ ಪದಾಧಿಕಾರಿಗಳನ್ನ ಭೇಟಿ ಮಾಡಿ ಅವರೆಲ್ಲರ ಒಂದು ಸಹಕಾರವನ್ನು ಕೋರಿದ್ದೀವಿ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸಮಾಜದ ಬಂಧುಗಳು ನಾಳೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ನಾವು ಮಾಧ್ಯಮದ ತಮ್ಮಲ್ಲಿ ಗೆಳೆಯರಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನು, ಈ ಒಂದು 8-9 ವರ್ಷಗಳಿಂದ ಕುಂಠಿತ ಆಗಿತ್ತು ಈ ಕಾರ್ಯಕ್ರಮ. ಕೋವಿಡ್ ಇರ್ಬೋದು, ಮತ್ತು ಚುನಾವಣೆಯ ನೀತಿ ಸಂಹಿತೆಗಳ ಒಂದು ಕಾರಣ ಇರ್ಬೋದು, ಮತ್ತು ನಮ್ಮಲ್ಲೇ ಕೆಲವೊಂದು ವೈಯಕ್ತಿಕ ಕಾರಣಗಳಾಗಿ ನಾವು ತಾಲೂಕು ಮಟ್ಟದಲ್ಲಿ ಕಾರ್ಯಕ್ರಮನ ಆಯೋಜನೆ ಮಾಡೋಕ್ಕಾಗಿರಲಿಲ್ಲ. ಈ ಬಾರಿ ವಿಶೇಷವಾಗಿ ಎಲ್ಲ ಸಂಘಟನೆಯ ಬಂಧುಗಳು ಮತ್ತು ಈ ಒಂದು ಸಂಚಾಲಕರ ಒಂದು ಒಕ್ಕೂಟವನ್ನು ಮಾಡಿಕೊಂಡು ಕಳೆದ ಬಾಡಿಯವರ ಜೊತೆ ಏನು ಸೇವಾ ಸಮಿತಿ ಇತ್ತು, ಆ ಸೇವಾ ಸಮಿತಿಯ ಅಡಿಯಲ್ಲಿಯೇ ಈ ಒಂದು ಆಚರಣಾ ಸಮಿತಿ ಅಂತ ಮಾಡಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ತಮ್ಮೆಲ್ಲರ ಸಹಕಾರ ಇರಲಿ. ಹಾಗೆ ಪ್ರತಿಯೊಂದು ಗ್ರಾಮದ ನಮ್ಮ ಸಮಾಜದ ಪ್ರತಿ ಮನೆಯ ಪ್ರಜೆಯು ಕೂಡ ತಪ್ಪದೇ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಮಾಧ್ಯಮದ ತಮ್ಮ ಮುಖಾಂತರ ಅವರಲ್ಲಿ ಮತ್ತೊಮ್ಮೆ ಬೇಡಿಕೆಯನ್ನು ಇಡ್ತಾ ಅವ್ರನ್ನ ಬರಲೇಬೇಕು ಅಂತ ಕಡ್ಡಾಯವಾಗಿ ಸ್ವಾಗತಿಸ್ತಾ ಇದ್ದೀವಿ.